ಇಂದು ಮನೆಯಲ್ಲಿ ದ್ವಾರಕೇಶಿಯ ಪಾರ್ಥಿವ ಶರೀರ ಅಂತಿಮ ದರ್ಶನ ಬೆಳಿಗ್ಗೆ ಆರಕ್ಕೆ ಮನೆಯಿಂದ ಹೊರಟು ಏಳು ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕಲಾವಿದರು ಹಾಗೂ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗುತ್ತೆ ಹನ್ನೊಂದು ಗಂಟೆಯ ತನಕ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನ ಹನ್ನೊಂದು ಗಂಟೆಗೆ ಚಾಮರಾಜಪೇಟೆಯ ಟಿಆರ್ ಮಿಲ್ನತ ಪಾರ್ಥಿವ ಶರೀರ ರವಾನೆ ನಂತರ ಅಂತ್ಯಕ್ರಿಯೆ ನೆರವೇರಲಿದೆ ದ್ವಾರಕೀಶ್ ಏಪ್ರಿಲ್ ಹದಿನಾರು ಎರಡು ಸಾವಿರದ ನಾಲ್ಕು ದ್ವಾರಕೀಶ್ ಪತ್ನಿ ಅಂಬುಜಮ್ಮ ನಿಧನ ಏಪ್ರಿಲ್ ಹದಿನಾರು ಎರಡು ಸಾವಿರದ ಇಪ್ಪತ್ತ ಒಂದಕ್ಕೆ ಸಾವು ಒಂದೇ ದಿನ ಗಂಡ ಹೆಂಡತಿ ನಿಧನ ಜೊತೆಗೆ ಅಂಬುಜಮ್ಮ ಹತ್ತು ಮೂವತ್ತಕ್ಕೆ ನಿಧನರಾಗಿದ್ದು ದ್ವಾರಕೀಶ್ ಹತ್ತಕ್ಕೆ ಕೊನಸಿರೆಳೆದಿದ್ದಾರೆ सुचाक लगते है ताकि आना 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 मोबाइल नंबर

கலாம் லட்சி சேர் பட் ಚಕ್ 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 ದ್ವಲ್ ಇವಾಗಂತ ನನ್ನ ಅವರು ಚಿಕ್ಕ ವಯಸ್ನ ನೋಡಿದೆ ನಮ್ಮ ತಂದೆ ತಾಯಿ ಜೊತೆ ಒಡನಾಟ ಆಗ್ಬೋದರು ಆಲ್ಮೋಸ್ಟ್ ಫ್ಯಾಮಿಲಿ ಜೊತೆ ಫಸ್ಟ್ ಫಿಲಮ್ ಅವ್ರದು ದೂರದ ಬೆಟ್ಟ ಅವಾಗಿಂದ ಒಂದು ಸಂಪರ್ಕ ಅಪ್ಪಾಜಿ ಅವರ ಆಕ್ಟ್ ಮಾಡಿರ್ಬೇಕು ಸಿನಿಮಾಗಡ ಯಾವುದೇ ಸಿನಿಮಾ ದ್ವಾರಕೇಶ್ ಅವ್ರು ಅಪ್ಪಾಜಿ ಅವ್ರ ಫೋಟೋ ಆಟ ಫಸ್ಟ್ ಅದೆಲ್ಲ ನೆನ್ ಬರ್ತಾ ಇರ್ತಾರೆ ಬಟ್ ಇವತ್ತು ಅವ್ರನ್ನ ಇಲ್ಲ ಅಂತ ನೆನ್ಸ್ಕೊಳ್ಳೋಕೆ ಒಂದು ಬಹಳ ಕಷ್ಟವಾದ ಸಂಗತಿ ಅವ್ರ ಮಕ್ಕಳು ಮನೆಯವ್ರ ಬಗ್ಗೆ ಎಲ್ಲರೂ ನಮಗೆ ಬಹಳ ಬೇಕಾದವರು ಆತ್ಮೀಯರು ನಾವು ಚಿಕ್ಕ ವಯಸ್ಸಿಂದ ಅವ್ರ ಮನೆಗೆಲ್ಲ ಹೋಗಿ ಆಟ ಆಡ್ತಾ ಇದ್ವಿ ನಮ್ಮ ಮನೆಗೆ ಬಂದು ಆಟ ಆಡ್ತಾ ಇದ್ವಿ ಇವತ್ತು ನಮಗೆ ಅವ್ರು ಇಲ್ಲ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ನೋವಿನ ಸಂಗತಿ ಆತ್ಮಕ್ಕೆ ಶಾಂತಿ ಸಿಗೋದು ಯಾವಾಗ ವರ್ಷ ಅವ್ರ ಮಕ್ಕಳ ಜೊತೆ ನಾವು ಇರ್ತೀವಿ ಯಾಕಂದರೆ ಅವ್ರ ಪ್ರೊಡಕ್ಷನ್ಲಿ ನಾವು ವರ್ಷ ಇರ್ತೇವೆ ಲಾಕಿ ಪ್ರಡಕ್ ಒಂದು ಆಡಂಬರವಾದ ಪ್ರೊಡಕ್ಷನ್ ಅವ್ರದ್ದು ಜೊತೆ ಅಮ್ಮ ದೊಡ್ಡ ದೊಡ್ಡ ಸಿನಿಮಾ ಅಲ್ಲಿ ಮಾಡಿದಂಥ ಸಿನಿಮಾಗಳು ಮಾಡಬಹುದು ಸೊ ಅದರಲ್ಲಿ ಆಯುಷ್ಮಾನ್ ಭಾರತ್ ಅವ್ರ ಸಿನಾ ನಾನು ಮಾಡಿದ್ದೆ ಅವ್ರ ಜೊತೆ ಸೊ ಅವ್ರ ಫ್ಯಾಮಿಲಿ ಸಂಪರ್ಕ ಎಷ್ಟಿದೆ ಮಕ್ಕಳಿಗೆ ಎಲ್ಲರಿಗೂ ಸಸ್ಯರಿಗೆ ಎಲ್ಲಾರೂ ಆ ದೇವರು ತರಕಾರಿ ಶಕ್ತಿ ಕೊಟ್ಟು ನಾವೆಲ್ಲ ಇದ್ದೀರಿ ಅವ್ರ ಜೊತೆ ಅಂತ ಹೇಳಿ